ಭಾರಿ ಅಗ್ನಿ ಅವಘಡ, ಅಪಾರ ವಸ್ತುಗಳು ಬೆಂಕಿಗೆ ಆಹುತಿ, ಪ್ರಾಣ ಉಳಿಸಿದ ಶ್ವಾನ. ಗಂಗಾವತಿ ನಗರದ ಮಹಾವೀರ ವೃತ್ತದ ಸಮೀಪ ಡಾಕ್ಟರ್ ಚಿನಿವಾಲರ್ ಆಸ್ಪತ್ರೆಯ ಸಮೀಪ ಸಂಭವಿಸಿದ ಅಗ್ನಿ ಅವಘಡದಲ್ಲಿ ಅಪಾರ ಪ್ರಮಾಣದ ವಸ್ತುಗಳು ಬೆಂಕಿಗೆ ಆಹುತಿಯಾದ ಘಟನೆ ಮಂಗಳವಾರ ಮಧ್ಯರಾತ್ರಿ 1:45ಕ್ಕೆ ಜರುಗಿದೆ. ಅಗ್ನಿ ಅವಘಡಕ್ಕೆ ಸ್ಪಷ್ಟವಾದ ಕಾರಣ ತಿಳಿದು ಬಂದಿಲ್ಲವಾದರೂ ಸಹಿತ ವಿದ್ಯುತ್ ಶಾರ್ಟ್ ಸರ್ಕ್ಯೂಟ್ನಿಂದ ಸಂಭವಿಸಿರಬಹುದು ಎಂದು ಅಲ್ಲಿನ ನಿವಾಸಿಗಳ ಮಾತಾಗಿದೆ. ಮೇದಾರ್ ಸಮಾಜ ನಿವಾಸಿಯ ಶೆಡ್ ಸೇರಿದಂತೆ ಅನೇಕ ಬಿದಿರುಗಳಿಂದ ತಯಾರಿಸಿದ ವಸ್ತುಗಳು ಬೆಂಕಿಗೆ ಆಹುತಿಯಾಗಿವೆ. ಮನೆಯಲ್ಲಿದ್ದ ಕಾಗದ ಪತ್ರಗಳು, ವಸ್ತುಗಳು ಸಹ ಸುಟ್ಟು ಕರಕಲಾಗಿದೆ. ಸಾಕಿದ ನಾಯಿಯೊಂದು ನಿರಂತರವಾಗಿ ಬೊಗಳುವಿಕೆಯಿಂದ ಎಚ್ಚೆತ್ತುಕೊಂಡ ಮಾಲೀಕರು ಹೊರಬಂದ ಪ್ರಯುಕ್ತ ಯಾವುದೇ ಜೀವಹಾನಿ ಸಂಭವಿಸಿಲ್ಲ. ಜೊತೆಗೆ ಸುತ್ತಮುತ್ತಲಿನ ಹಣ್ಣಿನ ಅಂಗಡಿ, ಮೆಕ್ಯಾನಿಕ್ ಶಾಪ್ಗಳಿಗೆ ಬೆಂಕಿ ಪಸರಿಸಿಕೊಂಡು ಅಂದಾಜು 45ರಿಂದ 50 ಲಕ್ಷ ಅಧಿಕ ನಷ್ಟ ಸಂಭವಿಸಬಹುದು ಎಂದು ಸಾನಿಕ್ ಎಂಬ ನಿವಾಸಿ ತಿಳಿಸಿದ್ದಾರೆ. ಸಕಾಲಕ್ಕೆ ಅಗ್ನಿಶಾಮಕ ಸಿಬ್ಬಂದಿಯವರು ಆಗಮಿಸಿ ಬೆಂಕಿ ನಂದಿಸುವ ಕಾರ್ಯಕ್ಕೆ ಮುಂದಾದ ಹಿನ್ನೆಲೆಯಲ್ಲಿ ಹೆಚ್ಚಿನ ಅನಾಹುತ ತಪ್ಪಿದ್ದು, ಸಮೀಪದಲ್ಲಿದ್ದ ವೈದ್ಯ ದಂಪತಿಗಳಿಗೆ ಸಣ್ಣ ಪುಟ್ಟ ಗಾಯಗಳಾಗಿದ್ದು ತಿಳಿದು ಬಂದಿದೆ. ಘಟನಾ ಸ್ಥಳಕ್ಕೆ ನಗರಸಭೆಯ ಅಧಿಕಾರಿಗಳು, ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ತಹಶೀಲ್ದಾರ್ ಇಲಾಖೆಯ ಅಧಿಕಾರಿಗಳು ಆಗಮಿಸಿ ಪರಿಶೀಲನೆ ನಡೆಸಿದ್ದಾರೆ. ಜೊತೆಗೆ ಸರ್ಕಾರದಿಂದ ದೊರೆಯಬಹುದಾದ ಪರಿಹಾರ ಕಲ್ಪಿಸಲಾಗುವುದೆಂದು ತಿಳಿಸಿದ್ದಾರೆ.
ಎಲ್ಲಿ ಮನೆ ಒಳಗೆ ಮಕ್ಕೊಂಡಿದ್ದು?
ಗಂಗಾವತಿಯಲ್ಲಿ ಮಹಾವೀರ್ ಸರ್ಕಲ್ ಭಾಗದಲ್ಲಿ ಒಂದು ಬಹಳ ದುರ್ವಿಧಿಯ ಘಟನೆ ಆಗಿದೆ. ಮಧ್ಯರಾತ್ರಿ ಸರಿಸುಮಾರು 1:30 ಸುಮಾರಿಗೆ ಒಂದು ಮೂರು ಅಂಗಡಿಗಳಿಗೆ ಬೆಂಕಿ ಹತ್ತಿ ಪಾಪ ಭಾಳ ಸಾಕಷ್ಟು ಹಾನಿಯಾಗಿದೆ. ಒಂದು ಹಾರ್ಡ್ವೇರ್ ಶಾಪು, ಮೇದಾರ್ ಪುಟ್ಟಿ ಮಾರ್ತಕ್ಕಂಥ ಪುಟ್ಟಿಗಳು ಹಾಗೂ ಇನ್ನೊಂದು ಅಂಗಡಿ ಪಂಚರ್ ಅಂಗಡಿ ಹಾಗೂ ಹಗ್ಗ ಮಾರ್ತಕ್ಕಂಥ ಏನು ಬಡ ಜನರು ಹಗ್ಗ ತಮ್ಮ ಜೀವನೋಪಾಯಕ್ಕಾಗಿ ಮಾಡಿದ ಅಂಗಡಿ, ಅದ್ರ ಪಕ್ಕದ ಅಂಗಡಿ ಆಗಿರ್ತಕ್ಕಂಥ ಒಂದು ಹಣ್ಣಿನ ಅಂಗಡಿ, ಹಣ್ಣು ಎಳ್ನೀರು, ಅಲ್ಲಿಂದ ಬಂದು ಈ ಸರಿಸುಮಾರು ಈ ಮೇದಾರ ಅಂಗಡಿಯವರಿಗೆ ಏನಿಲ್ಲ ಅಂದ್ರೆ ಒಂದು ಸರಿಸುಮಾರು ಒಂದು 10ರಿಂದ 12 ಲಕ್ಷ ರೂಪಾಯಿ ಅವರಿಗೂ ನಷ್ಟ ಆಗಿದೆ. ಪಾಪ ಅವರು ಮನೆ ಸಹಿತ ಅವ್ರು ಇಲ್ಲೇ ಇದ್ದಾರೆ. ಒಂದು ಅದೃಷ್ಟವಶಾತ್ ಏನು ದೇವ್ರ ದಯೆಯಿಂದ ಅವರು ಕೂಡ ಇಲ್ಲೇ ಮಲಗಿದ್ರು. ಅವರು ಯಾವುದೋ ಒಂದು ಪಾಪ ಒಂದು ಅವ್ರು ಸಾಕಿದ ನಾಯಿ ಬಂದು ಎಬ್ಸಿ ಅದ್ರದ್ದೊಂದು ಮಾಡಿದಕ್ಕಾಗಿ ಅವರು ಕೂಡ ಜೀವ ಉಳ್ದಾರ. ಅದೃಷ್ಟವಶಾತ್ ಜೀವ ಹಾನಿ ಏನೂ ಆಗಿಲ್ಲ, ಆದರೆ ಜೀವನನೇ ಕಳ್ಕೊಂಡ್ಬಿಟ್ಟಿದ್ದಾರೆ ಪಾಪ ಈ ಮೂರು ಅಂಗಡಿಯವರು ಕೂಡ. ಈಗ ಏನು ಮುಂದೆ ಜೀವನ ಮಾಡ್ಬೇಕನ್ನೋದು ಒಂದು ಅವ್ರಿಗೆ ಪರಿಸ್ಥಿತಿನೇ ಇಲ್ಲ. ಸರ್ಕಾರದ ವತಿಯಿಂದ ಏನು ನಮ್ಮ ನಗರಸಭೆ ವತಿಯಿಂದ, ತಾಲೂಕಾ ಆಡಳಿತದ ವತಿಯಿಂದ ಏನು ಇವರಿಗೆ ಪರಿಹಾರ ಬರುತ್ತೆ ಹಾಗೂ ತುರ್ತಾಗಿ ನಗರಸಭೆ ಅಧಿಕಾರಿಗಳು ಕೂಡ ಈಗಾಗಲೇ ಬಂದು ಹೋಗಿದ್ದಾರೆ. ಬಂದು ಅವರು ಕೂಡ ತಮ್ಮ ಒಂದು ಮಾನವೀಯ ದೃಷ್ಟಿಯಿಂದ ಏನು ನೆರವು ಕೊಡಬೇಕಲ್ಲ ಅದನ್ನು ತುರ್ತಾಗಿ ಕೊಡ್ತಾರೆ. ನಾವು ಕೂಡ ಏನು ನಾವು ಮನವಿ ಮಾಡಬೇಕು, ನಾವು ತಹಸೀಲ್ ಆಫೀಸಿಗೆ ಅದನ್ನು ಕೂಡ ಮಾಡ್ತೀವಿ. ಈ ಜೀವನಕ್ಕೆ ಏನು ಇವ್ರಿಗೇನು ಪರಿಹಾರ ಬರಬೇಕಲ್ಲ ಸರ್ಕಾರದ ವತಿಯಿಂದ, ನಾವು ಅದನ್ನು ಪ್ರಾಮಾಣಿಕವಾಗಿ ಮುಟ್ಟಿಸ್ಲಿ ಹಾಗೂ ಇವರಿಗೂ ಕೂಡ ಮುಂದಿನ ದಿನಗಳಲ್ಲಿ ತಮ್ಮ ಜೀವನವನ್ನು ಮತ್ತೆ ಎಂದಿನಂತೆ ಕಟ್ಟಿಕೊಳ್ಳಕ್ಕೆ ಆ ದೇವರು ಇವರಿಗೆ ಮತ್ತೆ ಶಕ್ತಿ ಹಾಗೂ ಚೈತನ್ಯ ಕೊಡಲಿ ಅಂತ ಹೇಳ್ತಾ ಇದ್ದೀನಿ. ಮತ್ತೊಮ್ಮೆ ನಾನು ತಾಲೂಕು ಆಡಳಿತಕ್ಕೆ ಒತ್ತಾಯ ಮಾಡೋದೇನೆಂದರೆ, ಮನವಿ ಮಾಡ್ತೀನಿ, ಮನವಿ ಪೂರ್ವಕವಾಗಿ ಹೇಳೋದೇನೆಂದರೆ ಇವ್ರ ಜೀವನೋಪಾಯಕ್ಕೆ ಆಗ ತಕ್ಷಣವಾಗಿ ಪರಿಹಾರವನ್ನು ಬಿಡುಗಡೆ ಮಾಡಿರಿ ಹಾಗೂ ಇವ್ರ ಜೀವನ ಕಟ್ಕೊಳ್ಳೋಕ್ಕಾಗಿ ಸರ್ಕಾರದ ವತಿಯಿಂದ ಏನೆಲ್ಲ ಯೋಜನೆಗಳಿದ್ದಾವೆ, ಸರ್ಕಾರ ಸಾಕಷ್ಟು ಯೋಜನೆಗಳಿದ್ದಾವೆ. ಮೂಲಭೂತವಾಗಿ ಪಾಪ ಇಲ್ಲಿ ನಮ್ಮ ಮೇದಾರಣ್ಣ ಏನಾಗಿತ್ತು ಅಂದರೆ ಅವರು ಮನೆ ಕೂಡ ಇಲ್ಲೇ ಇರೋದ್ರಿಂದ ಡಾಕ್ಯುಮೆಂಟ್ಸ್, ಅವರು ಆಧಾರ್ ಕಾರ್ಡಿಂದ ಹಿಡಿದು ಅವ್ರ ರೇಷನ್ ಕಾರ್ಡು, ಅವ್ರ ID card ಎಲ್ಲ ಹೋಗಿರೋ ತುರ್ತಾಗಿ ಅದನ್ನು ಅವ್ರಿಗೆ ಮಾಡಿಕೊಡ್ಬೇಕು. ಆಗ ಜೀವನ ಕಟ್ಕೊಳ್ಳೋಕೆ ಏನೊಂದು ಅವರಿಗೆ ಒಂದು ಸಹಕಾರ ನೀಡ್ಬೇಕಂತೇಳಿ ನಾನು ಈ ಮೂಲಕ ಮನವಿ ಮಾಡ್ತೇನೆ.